ನಮಸ್ತೆ ವೀಕ್ಷಕರೇ, Mankana Padagalu ಮತ್ತೊಂದು ವಿಡಿಯೋಗೆ ತಮಗೆ ಹಾರ್ದಿಕ ಸುಸ್ವಾಗತ. ಸರ್ವೇ ಜನ ಸುಖಿನೋ ಭವಂತು. ದೇವರೆಲ್ಲರಿಗೂ ಆಯುರ್ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂತ ನನ್ನ ಮುಂದಿನ video ಪ್ರಾರಂಭಿಸ್ತೀನಿ. ಅದಕ್ಕೆ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ದಯವಿಟ್ಟು ಇನ್ನೂ ಯಾರ್ಯಾರು ನನ್ನ ಚಾನಲ್ ವಿಸಿಟ್ ಮಾಡಿಲ್ಲ ಒಮ್ಮೆ ಭೇಟಿ ಕೊಡಿ, ಅದರಲ್ಲಿರೋ ವಿಡಿಯೋಸ್ನ ನೋಡಿ, ನಿಮ್ಗೆ ಇಷ್ಟ ಆದರೆ ಅದನ್ನು ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಸೊ ಇವತ್ತು ನಾನು ಒಂದು ಜೀವನಕ್ಕೆ ಹತ್ತಿರವಾಗಿರೋ ವಿಷಯದ ಬಗ್ಗೆ ಮಾತಾಡೋಕೆ ಹೊರಟಿದ್ದೀನಿ. ದಯವಿಟ್ಟು ಈ video ಫುಲ್ ನೋಡಿ, ಆಯಿತಾ? ನಿಮ್ಗೆ ಕಂಪ್ಲೀಟಾಗಿ ನೋಡಿದ್ರೆ ಮಾತ್ರ ನಾನು ಹೇಳೋಕೊಟ್ಟಿರೋ ಮೆಸೇಜ್ ನಿಮಗೆ ತಲುಪೋದು. ಎಲ್ಲೋ ಒಂದು ಕಡೆ ಓದಿದ ನೆನಪಿದೆ, ಏನಪ್ಪಾ ಅಂತ ಹೇಳಿದ್ರೆ, happiness is a choice that we make. ಅಂದರೆ ನಾವು ಸಂತೋಷವಾಗಿರ್ಬೇಕು ಅನ್ನೋದು, ಅಥವಾ ನಾವು ನಮಗೆ ಸುಖ ಕೊಡುವಂಥದ್ದು, ನಮಗೆ ಒಂದು ಸ್ವಲ್ಪ ಆನಂದ ಕೊಡುವಂಥದ್ದು, ಅದು ನಾವು ಮಾಡೋ ಆಯ್ಕೆಯಿಂದ ಬರುತ್ತೆ, ಆಯ್ತಾ? ನಾವು ಯಾವುದನ್ನ ಚೂಸ್ ಮಾಡ್ತೀವಿ ಅದರಿಂದ ನಮಗೆ ಸುಖ, ಸಂತೋಷ, ನೆಮ್ಮದಿ ಸಿಗುತ್ತೆ. ಸಂತೋಷವಾಗಿರ್ಬೇಕು, ಸುಖವಾಗಿರ್ಬೇಕು ಅಂತ ನಾವು ಕೆಲಸ ಮಾಡಿದ್ರೆ ಅದು that is not a way. ಅಂದ್ರೆ ಏನೋ ಒಂದು ಮಾಡಿ ನಾನು ಸಂತೋಷವಾಗಿರ್ತೀನಿ ಅನ್ನೋದಿಲ್ಲ, ಅದು ಸುಳ್ಳು. ಆ ಕೆಲಸ ಮಾಡೋದ್ರಿಂದ ನಿಮಗೆ ಸಂತೋಷ ಆಗುತ್ತೆ ಹೊರತು ಆ ಕೆಲಸ ಮಾಡಿದ ಮೇಲೆ ನಾನು ಸಂತೋಷವಾಗಿರ್ತೀನಿ ಅನ್ನೋದಿದೆಯಲ್ಲ, ಅದು ಸುಳ್ಳು. ಸಂತೋಷ ನಮ್ಮ ಕೈಲಿರುತ್ತೆ. ನಾವು ಯಾವ್ದನ್ನ ಚೂಸ್ ಮಾಡ್ತೀವಿ, ನಾವು ಹೇಗಿರ್ಬೇಕು ಅನ್ನೋದನ್ನ ನಾವು ಆಯ್ಕೆ ಮಾಡ್ಕೊಂತೀವಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಆಯ್ತಾಯ್ತಾ? ಸೊ ಸಂತೋಷನ ನಾವು ಹಣಬಲದಿಂದ ಅಥವಾ ಆಸ್ತಿಯಿಂದ ಅಥವಾ ಜನಗಳಿಂದ, ಪವರಿಂದ, ಏನೋ ಒಂದು ಮಾಡೋದ್ರಿಂದ ಸಂತೋಷ ಪಡೆಯೋಕ್ಕಾಗಲ್ಲ. ಸಂತೋಷನ ನಾವು ನಮ್ಮ ಒಳಗೆ, ಅದು ನಮ್ಮಲ್ಲೇ ಇರುತ್ತೆ, ನಾವು ಅದನ್ನ ಡಿಸ್ಕವರ್ ಮಾಡಬೇಕು, ಅಂದ್ರೆ ಅದನ್ನ ಕಂಡಿಡ್ಕೋಬೇಕು. ಸೊ ಬಡವ, ಶ್ರೀಮಂತ, ಮೇಲು ಕೀಳು, ಉನ್ನತವಾಗಿರೋ ಉಚ್ಚ ನೀಚ, ಇವರು ಈ ತರ ಅದು ಭೇದ ಭಾವ ಮಾಡಲ್ಲ. ಸಂತೋಷ ಎಲ್ಲಾರ ಮನೆಗೂ ಒಂದೇ ರೀತಿಯ ಹೋಗುತ್ತೆ. ಅದನ್ನ ನಾವು ಇನ್ವೈಟ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸಂತೋಷನ ಇನ್ವೈಟ್ ಮಾಡಿದ್ರೆ ಸಂತೋಷ ಮನೆಗೆ ಬರುತ್ತೆ ಅಲ್ವಾ? ಪ್ರತಿಯೊಂದು ಸರಿನೂ ನಾವು ಪ್ರತಿಯೊಬ್ಬರು ಮನೇಲೂ ನಾವು ಸಂತೋಷ ನೋಡ್ಬೋದು, provided if they invite happiness. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಹಣ ಮಾಡೋದ್ರಿಂದ ಸಂತೋಷವಾಗಿರ್ತೀನಿ ಅಂದ್ರೆ ಎಷ್ಟೋ ಕೋಟ್ಯಾಂತರ ಜನ ಮನೆಯಲ್ಲಿ ಭವ್ಯವಾದ ಬಂಗ್ಲೆ ಇರುತ್ತೆ, ಒಳ್ಳೆ ಆಳು ಕಾಳುಗಳು ಇರ್ತಾರೆ, ಮತ್ತೆ ಅವ್ರಿಗೆ ಕೈಗೆ ಬೇಕು ಏನ್ ಬೇಕೋ ತಗೊಳೋ ಶಕ್ತಿ ಇರುತ್ತೆ. ಬಟ್ 100% ಅವರು ಸಂತೋಷವಾಗಿರ್ತಾರೆ ಅಂತ ಹೇಳಕ್ಕಾಗಲ್ಲ ಅಲ್ವಾ? ಎಷ್ಟೋ ಉದಾಹರಣೆಗಳು ನೋಡಿದ್ವಿ, ಎಷ್ಟೋ ಪೊಲಿಟಿಷಿಯನ್ಸ್ಗಳು ಎಷ್ಟೆಷ್ಟು ಸಾವಿರ ಕೋಟಿಗಳು ಆಸ್ತಿ ಮಾಡಿದ್ದಾರೆ, ಬಟ್ ಅವ್ರು ನೆಮ್ಮದಿಯಾಗಿದ್ದಾರ? ಏನೂ ಮಾಡದೆ ಒಬ್ಬ ಬಡವ ದೇವಸ್ಥಾನ ಮುಂದೆ ಕೂತ್ಕೊಂಡು ಭಿಕ್ಷೆ ಬೇಡ್ತಿದ್ದು ಕೂಡ ಅವನು ಆ ಟೈಮ್ಗೆ ಅವನು ಹೊಟ್ಟೆ ತುಂಬಿದ್ರೆ ಅವನು ಅದಲ್ಲೇ ಸಂತೋಷ ಪಡ್ತಾನೆ, ಆಯ್ತಾ? ಸೊ ಸಂತೋಷನ ಅಳಿಯೋದಿಕ್ಕಾಗಲ್ಲ. There is no metrics that is universal. ಅಂದ್ರೆ ಜನರಲ್ ಆಗಿ ಒಂದು ಸಂತೋಷನ ನಾವು ಅಳಿಯೋಕ್ಕಾಗಲ್ಲ.
ಒಬ್ರು ಸಂತೋಷ ಇನ್ನೊಬ್ರು ಸಂತೋಷಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ, ಆಯ್ತಾ? ಒಬ್ರಿಗೆ ಎಷ್ಟು ಕೋಟಿ ಕೊಟ್ಟರು ಸಂತೋಷ ಬರಲ್ಲ. ಒಬ್ರಿಗೆ 100 ರೂಪಾಯಿ ಕೊಟ್ರೆ ಅವತ್ತಿನ ಅವ್ನು ಬಿರಿಯಾನಿ ತಿಂದ್ರೆ ಅವನಿಗೆ ಸಂತೋಷವಾಗಿರ್ತದೆ. ಚಿಕ್ಕ ಮಗುಗೆ ನೀವು ಪೆನ್ಸಿಲ್ ಕೊಟ್ಟರು ಅದರಲ್ಲೇ ಅದು ಸಂತೋಷವಾಗಿರುತ್ತೆ, ಆಟ ಆಡ್ಕೊಂಡು ಪಾಟ ಆಡ್ಕೊಂಡು ಕಚ್ಕೊಂಡು ಬಿಸಾಕೊಂಡು, ಅಲ್ವಾ? ಸೊ ಯಾವುದೇ ಕಾರಣಕ್ಕೂ ನಾವು ಕಂಪೇರ್ ಮಾಡಿ ನಮ್ಮ ಸಂತೋಷನ ನಾವು ಹಾಳು ಮಾಡ್ಕೊಳೋದು ಬೇಡ. ನಿಮ್ಮ ಸಂತೋಷ ನಿಮಗೆ ಗೊತ್ತಿದೆ, ನೀವು ಆಯ್ಕೆ ಮಾಡ್ಕೊಳ್ಳಿ. ನೀವು ಹೇಗಿದ್ರೆ ನೀವು ಸಂತೋಷವಾಗಿರ್ತೀರ ಅನ್ನೋದು ನಿಮ್ಮ ಕೈಲೇ ಇರುತ್ತೆ, ಬೇರೆಯವ್ರ ಕೈಲಿರಲ್ಲ, ಆಯ್ತಾ? ದೇವರು ಪ್ರತಿಯೊಂದು ಜೀವಿಗೂ ಬರ್ತ್ ಕೊಡುವಾಗ ಅವನು ಶ್ರೀಮಂತ, ಬಡವ ಅಥವಾ ಏನೋ ಒಂದು ಗಿಫ್ಟ್ ಕೊಟ್ಟು ಕಳ್ಸಲ್ಲ. ಒಂದು ಜೀವಿನ ಸೃಷ್ಟಿಸಿದ್ಮೇಲೆ ಅದು ತನ್ನಕ್ಕೆ ತಾನೇ ಬೆಳ್ಕೊಂಡು ಅದಕ್ಕೆ ಏನ್ ಬೇಕೋ ಅದನ್ನ ಪಡ್ಕೊಳೋ ಶಕ್ತಿ ಭಗವಂತ ಕೊಟ್ಟಿರ್ತಾನೆ. ಸೊ ದಯವಿಟ್ಟು ಬೇರೆಯವರ ಒಪಿನಿಯನ್ ಇಂದ ಅಥವಾ ಬೇರೆಯವರ ಜೀವನ ನೋಡ್ಕೊಂಡು ನಿಮ್ ಜೀವನನ ಹಾಳು ಮಾಡ್ಕೋಬೇಡಿ. ನಿಮ್ಮಲ್ಲಿ ಸಂತೋಷವಾಗಿರ್ಬೇಕು ಅನ್ಸೋ ವಸ್ತುಗಳು ನಿಮಗೆ ಬೇರೆ ತರನೇ ಇರುತ್ತೆ. ನಾನು ಹೇಳಿದ್ನಲ್ಲ, ಆಸ್ I said before, ಶ್ರೀಮಂತನಿಗೆ AC room ಇರುತ್ತೆ, ಆರಾಮಾಗಿ ಆಳು ಕಾಳುಗಳು ಇರ್ತಾರೆ, ಬಟ್ ಸ್ಟಿಲ್ ಸಂತೋಷ ಇರಲ್ಲ. ಬಡವ ಹೊಂಗೆ ಮರದ ಕೆಳಗಡೆ ಕೂತ್ಕೊಂಡು ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ತಿನ್ಕೊಂಡು ಅವ್ನು ನೆಮ್ಮದಿಯಾಗಿ ಮಲ್ಕೊಂಡ್ರೆ ಅವನಿಗೆ ಸಂತೋಷ ಜಾಸ್ತಿ ಸಿಕ್ಕಿರುತ್ತೆ. ಅದು ಬಿಟ್ಬಿಟ್ಟು ನೀವು ನಾ ಇದು ಮಾಡಿದ್ರೆ ಸಂತೋಷವಾಗಿರ್ತೀನಿ, ಆಸ್ತಿ ಏನೋ ನಾವು ಮಾಡಕ್ಕೆ ಯಾವ್ದಾವ್ದೋ ದಾರಿ ಹಿಡಿದು ಹಣ ಮಾಡೋದು ಸಂತೋಷವಾಗಿರ್ತೀನಿ ಅಂತ ಅನ್ಕೊಳೋದು, ನಾನು ಏನೋ ದೊಡ್ಡ ಸೆಲೆಬ್ರಿಟಿ ಆಗ್ಬಿಟ್ರೆ ಸಂತೋಷವಾಗಿರ್ತೀನಿ ಅನ್ಕೊಂತೀನಿ ಅನ್ನೋದು, ಅಥವಾ ಏನೋ ದೊಡ್ಡ ಪೊಲಿಟಿಕಲ್ ಸಕ್ಸಸ್ ಕಂಡ್ರೆ ನಾನು ಸಂತೋಷವಾಗಿರ್ತೀನಿ ಅನ್ನೋದು, ಇವೆಲ್ಲ ಸುಳ್ಳು. ಹೋಟೆಲ್ ಹೋದ್ರೆ ಮೆನು ಕಾರ್ಡ್ ಕೊಡ್ತಾರಲ್ವಾ, ಮೆನು ಕಾರ್ಡ್ ಕೊಡೋದ್ರಲ್ಲಿ ಎಷ್ಟೊಂದು ಐಟಮ್ಸ್ ಇರ್ತವೆ. ಅದರಲ್ಲಿ ನೀವು ಮಾತ್ರ ನಿಮ್ಗೆ ಏನ್ ಬೇಕೋ ಅದನ್ನ ಮಾತ್ರ ನೀವು ಚೂಸ್ ಮಾಡ್ತೀರಲ್ವಾ, ನಿಮ್ಗೆ ಏನ್ ತಿಂದ್ರೆ ನಿಮ್ಗೆ ಸಂತೋಷ ಕೊಡುತ್ತೆ ಅನ್ನೋದನ್ನ ಚೂಸ್ ಮಾಡ್ತೀರಾ. ಹಾಗೇನೆ ಪ್ರಪಂಚದಲ್ಲಿ ಕಣ್ ತೆರೆದು ನೋಡಿದ್ರೆ ಎಷ್ಟೊಂದು ಆಯ್ಕೆಗಳು ಇರ್ತವೆ, ಆಯ್ತಾ? ಒಬ್ಬೊಬ್ರು ಆಸ್ತಿ ಮಾಡೋದ್ರಲ್ಲಿ ಸಂತೋಷ ಕಾಣ್ತಾರೆ, ಒಬ್ಬೊಬ್ರು ಹಣ ಮಾಡೋದ್ರಲ್ಲಿ ಸಂತೋಷ ಕಾಣ್ತಾರೆ, ಒಬ್ಬೊಬ್ರು ಜನ ಸಂಪಾದನೆ ಮಾಡ್ಬೇಕು ಅಂತ ಇರುತ್ತೆ. ಸೊ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಚಾಯ್ಸ್ ಆಪ್ಷನ್ಸ್ ಇರ್ತವೆ. ಸೊ ನಿಮ್ಮ ಆಯ್ಕೆ ಏನು ಅನ್ನೋದು ನೀವು ತಿಳ್ಕೊಳ್ಳಿ, ಖಂಡಿತ ಆವಾಗ ನೀವು ಸಂತೋಷವಾಗಿರ್ತೀರ, ಆಯ್ತಾ? ಸೊ ಇಷ್ಟ ಹೇಳ್ತಾ ನಾನು ಇವತ್ತಿನ video ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ದಯವಿಟ್ಟು ಈ ಟಾಪಿಕ್ ಇಷ್ಟ ಆದರೆ ನಿಮ್ಗೆ ಏನಾದ್ರು ಹೇಳ್ಬೇಕು ಅನ್ಸಿದ್ರೆ ಕಮೆಂಟ್ ಹಾಕಿ, ನಾನು ಇನ್ನೂ ಅದ್ರ ಬಗ್ಗೆ video ಮಾಡ್ತೀನಿ, ಕ್ಲಾರಿಫಿಕೇಶನ್ ಬೇಕಾದ್ರೆ ಕೊಡ್ತೀನಿ, ಇಂಟ್ರಾಕ್ಟ್ ಮಾಡಿ. ಹಾಗೆ ನನ್ನ ಚಾನಲ್ ಬೆಳವಣಿಗೆಗೆ ತಮ್ಮ ಸಪೋರ್ಟ್ನ ಕೇಳ್ತಾ ಇದ್ದೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಜನಕ್ಕೆ ವಿಡಿಯೋಸ್ನ ಫಾರ್ವರ್ಡ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಧನ್ಯವಾದಗಳು.